ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದಂತಹ ಘಟನೆ. 8ನೇ ತರಗತಿ ಓದ್ತಾ ಇದ್ದಂತ ನಿಶ್ಚಿತ್ ಎಂಬಂತಹ ಬಾಲಕ ಹುಳಿಮಾವಿನ ಸಮೀಪವಿರುವಂತಹ ಅರಕೆರೆಯಲ್ಲಿ ಟ್ಯೂಷನ್ಗೆ ಹೋಗಿ ವಾಪಸ್ ಬರುವಂತಹ ಸಂದರ್ಭದಲ್ಲಿ ಅವರ ಮನೆಗೆ ಆಗಾಗ ಬಂದು ಹೋಗ್ತಾ ಇದ್ದಂತಹ ಚಾಲಕ ವೇಣುಗೋಪಾಲ್ ಅಲಿಯಾಸ್ ಗೋಪಾಲ್ ಮತ್ತೆ ಗುರುಮೂರ್ತಿ ಎನ್ನುವಂತ ಕಿರಾತಕರು ಅವನನ್ನ ಬೈಕ್ ನಲ್ಲಿ ಕರೆದೊಯ್ತಾರೆ. ತದನಂತರ ಮಧ್ಯರಾತ್ರಿಯಲ್ಲಿ ಪೋಷಕರಿಗೆ ಫೋನ್ ಮಾಡಿದ್ದಾನೆ, 5 ಲಕ್ಷ ರೂಗಳ ಡಿಮ್ಯಾಂಡ್ ಇಡ್ತಾರೆ ಮತ್ತೆ ಪೊಲೀಸ್ನವ್ರಿಗೆ ವಿಷಯ ತಿಳಿಸಬಾರದು ಎನ್ನುವಂತ ಬೆದರಿಕೆಯನ್ನು ಕೂಡ ಹಾಕಿರ್ತಾರೆ. ಇವರು ಪೊಲೀಸ್ ಠಾಣೆಗೆ ಕೂಡಲೇ ದೂರನ್ನ ಕೊಟ್ಟಂತ ನಿಶ್ಚಿತ್ ಅವರ ತಂದೆ ಅಚ್ಯುತ್ ಮತ್ತು ಅವರ ತಾಯಿ ಸವಿತಾರವರು ತೀವ್ರ ಗಾಬರಿಗೊಂಡಿರ್ತಾರೆ. ಎಲ್ಲವೂ ಕೂಡ ಪೊಲೀಸ್ನವ್ರಿಗೆ ತಿಳಿಸಿರ್ತಾರೆ. ಪೊಲೀಸ್ನವರು ಕೂಡ ಈ ಒಂದು ಪ್ರಕರಣದ ಜಾಡು ಹಿಡಿತಾರೆ. ಅವನು ಯಾವಾಗ ಪೊಲೀಸ್ನವರ ಸುಳಿವು ಸಿಗುತ್ತೆ, 4-5 ಲೊಕೇಶನ್ ಗಳನ್ನ ಬದಲಾಯಿಸ್ತಾನೆ. ಕೊನೆಗೆ ಭಯಭೀತನಾಗಿ ಈ ದುರುಳ ಈ ಪುಟ್ಟ ಕಂದ ನಿಶ್ಚಿತ್ನನ್ನ ಬನ್ನೇರುಘಟ್ಟದ ಅಭಯಾರಣ್ಯದಲ್ಲಿ ಬರ್ಬರವಾಗಿ ಕೊಲೆ ಮಾಡಿ ತದನಂತರ ಆತನನ್ನು ಪೆಟ್ರೋಲ್ ಹಾಕಿ ಸುಟ್ಟು ಹಾಕಿರ್ತಾರೆ. ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಂತಹ A1 ಆರೋಪಿ ಗುರುಮೂರ್ತಿ ಈಗಾಗಲೇ ಇವನು ಹಲವು ಪ್ರಕರಣಗಳಲ್ಲಿ ಮತ್ತು ಪೋಕ್ಸೋ ಪ್ರಕರಣದಲ್ಲೂ ಕೂಡ ಜೈಲಿಗೆ ಹೋಗಿ ಬಂದಿದ್ದ. ಇವರು ಪೊಲೀಸ್ ಕಾನ್ಸ್ಟೇಬಲ್ ಓರ್ವರ ತಮ್ಮ ಅಂತಲೂ ಕೂಡ ತಿಳಿದು ಬಂದಿದೆ. ಇನ್ನೋರ್ವ ವೇಣುಗೋಪಾಲ್ ಅಲಿಯಾಸ್ ಗೋಪಾಲ್ ಎನ್ನುವಂತವನು ಇವರಿಗೆ ಸಹಕಾರವನ್ನು ಕೊಟ್ಟಿದ್ದ. ಇವರಿಬ್ಬರ ಕಾಲಿಗೆ ಈ ದುರುಳ ಇಬ್ಬರನ್ನು ಕೂಡ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಇಬ್ಬರು ಕೂಡ ಈಗ ಗುಂಡೊಡೆದಿದ್ದೇನೆ. ಇವರನ್ನು ಇಬ್ಬರನ್ನು ಕೂಡ ಬಂಧಿಸಿದ್ದಾರೆ. ಕುಮಾರಸ್ವಾಮಿ ಗುರುಮೂರ್ತಿ ಕಾಲಿಗೆ ಗುಂಡೊಡೆದ್ರೆ PSI Arvind Kumar ಗೋಪಾಲರ ಕಾಲಿಗೆ ಗುಂಡೊಡೆದು ಈಗ ಇವರಿಬ್ಬರನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ತನಿಖೆಯನ್ನ ಮುಂದುವರಿಸಿದ್ದಾರೆ. ದುರುಳರು ಕೇವಲ 5 ಲಕ್ಷ ರೂಗಳ ಹಣದ ಆಸೆಗಾಗಿ ಈ ಪುಟ್ಟ ಕಂದನ ಜೀವವನ್ನ ತೆಗೆದಿದ್ದಾರೆ. ಇನ್ನು ಅಚ್ಯುತ್ ಮತ್ತು ಸವಿತಾ ನೆಲೆಸಿದ್ದಂತ ಅರಕೆರೆಯ ವೈಶ್ಯ ಬ್ಯಾಂಕ್ ಕಾಲೋನಿಯಲ್ಲಿ ಆ ಒಂದು ಶಾಂತಿನಿಕೇತನ ಬಡಾವಣೆಯಲ್ಲಿ ದುಃಖ ಮಡುಗಟ್ಟಿದೆ. ಎಲ್ಲರೂ ನೀರವ ಮೌನ ವಹಿಸಿದ್ದಾರೆ. ಏನು ಮಾತನಾಡಬೇಕು ತೋಚುತ್ತಿಲ್ಲ. ಇವರ ಶಾಲೆಗೆ ಇಂದು ಆಗಮಿಸಿದಂತಹ ಇನ್ನು ಓದ್ತಾ ಇದ್ದಂತಹ ಕ್ರೈಸ್ಟ್ ICSE ಶಾಲೆಯ ಪ್ರಾಂಶುಪಾಲರು ಸಿಬ್ಬಂದಿ ಬಂದು ಕಂಬನಿ ಮಿಡಿದಿದ್ದಾರೆ. ಜೊತೆಗೆ ಶಾಲೆಯಲ್ಲೂ ಕೂಡ ಈತನ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ಶ್ರದ್ಧಾಂಜಲಿ ಅರ್ಪಿಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದಂತ ಜಾಯಿಂಟ್ ಕಮಿಷನರ್ ರಮೇಶ್ ಬಾನೋತ್ ಹಾಗೆಯೇ ಇವರ ಸೋದರಮಾವ ಮತ್ತು ಅರಕೆರೆಯ ಮುರಳಿ ಹಾಗೆ ಕ್ರೈಸ್ಟ್ ICSE ಶಾಲೆಯ ಫಾದರ್ ಆದಂತಹ ನೀಲ್ಸನ್ ಏನ್ ಮಾತನಾಡಿದ್ರು ಮತ್ತು ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಪುಟ್ಟ ಕಂದನ ಈ ಒಂದು ರೀತಿಯಾದಂತಹ ಸಾವು ಯಾರಿಗೂ ಕೂಡ ಬಾರದಿರ್ಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯ. ಜೊತೆಗೆ ಮಕ್ಕಳನ್ನ ಅಪರಿಚಿತರೊಂದಿಗೆ ಹೋಗೋದನ್ನ ತಡೆ ಹಿಡಿಬೇಕು, ಪೋಷಕರು ಅವರಲ್ಲಿ ಜಾಗೃತಿ ಮೂಡಿಸ್ಬೇಕು. ಇನ್ನು ಪೋಷಕರು ಕೂಡ ಖಾಸಗಿ ಡ್ರೈವರ್ಗಳು ಬಳಸುವಂತ ಆಪ್ಗಳನ್ನ ಬಳಸಬಾರ್ದು. ಯಾರ ಮೇಲೂ ಕೂಡ ಯಾವುದೇ ರೀತಿಯಾದಂತಹ ಈ ರೀತಿಯಾಗಿ ನಂಬಿ ಮೋಸ ಹೋಗ್ಬಾರ್ದು ಎನ್ನುವಂಥದ್ದು ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
All are the teachers from Christ School. She's the class teacher. He thought of bringing all the children, but since situation is like this, so everyone is at home. There are no celebrations, no activities, no other programs, nothing. Only.
ಮನ್ಸು ಪಾಪ ನೋಡ ಹೆಂಗ ಹೆಂಗ ಪಾಪ ಸವಿತಕ್ಕ ಎಲ್ಲ ತಕ್ಕಂತಾರೆ.
ಕೊಡೋದಕ್ಕೆ ಓಡಾಡಿಸ್ತವ್ರೆ, ಬೇಗ ಸಿಟಿಯಲ್ಲಿದ್ದಾರೆ.
ಕೊಡ್ತೀನಿ ಒಂದೇ.
ಸರ್.
ಏನ್ ಮಾಡಿದ್ದು, ಏನ್ ಪಾಪ ಮಾಡಿದ್ನು ಪಾಪ.
ಸರ್, ನೀವು ಅವ್ರ ತಂದೆ ಅಲ್ವ ಸರ್? ಬನ್ನಿ ಬಸ್ ನಿಮಿಷ ಹಂಗೆ.
ಇಲ್ಲಿ ಬಾಬು, ಇಲ್ಲಿ.
ಸರ್ ಕಳಿಸಿ ಸರ್, ನಾನು ಹೋಗ್ತೀನಿ ಸರ್.
ಟೋಕೋ ಟೀಮ್ ಎಲ್ಲಿದೆ?
ಇಲ್ಲ ಸರ್, ಬರ್ತಾ ಸರ್ ಒಂದು
ಸರಿ ಸರ್.
ವಾಟ್ಸಪ್ ಮಾಡ್ತೀನಿ
ಕುಂಕುಮ
ಸರ್. ಕಳಿಸಿ ಸರ್ ತಮಗೆ.
ಪರ್ಸನಲ್ ನಂಬರ್ಗೆ.
ಸಂತೋಷ್.
ಏ ಜಾರತ್ತೆ, ಹುಷಾರಪ್ಪ ಸತೀಶ.
ಹಾಂ ಸರ್,
ನಿಧಾನ, ಆ ಕಡೆ ಹಿಂದೆ ಗುಂಡಿ ಇದೆ ಹಿಂದ್ಗಡೆ.
ಸರ್.
Life
ಅದೇ ಬ್ಲೂ ಕಲರ್. ಹ್ಞೂ ಹಲೋ, ಹಾಂ ಸರ್. ಅವನೇ ಅವನೇ ಅವನೇ. ಹ್ಞೂ, ಇಲ್ಲ ಇಲ್ಲ ಬಿಡಿ ಸರ್.
ರಾಮ್ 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 ರಾಮ್.
ನಿಮ್ಮ ಕಾಲೇಜ್ ಅಂತಪ್ಪ, ನಿಮ್ಮ ಕಾಲೇಜ್.
ಸರ್ ಆಫ್ ಮಾಡಿ ಗುರುಗಳೇ.
ಅದೆಲ್ಲ ಆಗುತ್ತೆ. ಕುತ್ಕೊಂಡು ಮತ್ತೆ 11, ನಮ್ಗೆ ಮಧ್ಯಾಹ್ನ 12:30 1 ಗಂಟೆ ಮಾಡ್ಕೊಂಡು ಆಮೇಲೆ 5 ಗಂಟೆವರೆಗೆ ವೆಯ್ಟ್ ಮಾಡಿ 5 ಗಂಟೆ ಲೊಕೇಶನ್ ಕಳಿಸ್ತೀನಿ ಅಂತ ಕೇಳ್ಕೊಂತೀನಿ. ಏನು ಕಾಲು ಹೋಗೋದಿಲ್ಲ, ಮೆಸೇಜ್ ಇಲ್ಲ. 1:59 ಲಾಸ್ಟ್ ಮೆಸೇಜ್ ಇವತ್ತು
ಎಷ್ಟು ಗಂಟೆಗೆ?
1:39 ಲಾಸ್ಟ್ ಮೆಸೇಜ್ ಬಂದಿದೆ. ಅಂದ್ರೆ ಒಂದು ಒಬ್ಬರೇ ಬರ್ಬೇಕಂದ್ರೆ ಆಫೀಸಲ್ಲಿ ನಾವೊಂದು ಲೊಕೇಶನ್ ಶೇರ್ ಮಾಡಿ ಟೀಮ್ ಎಲ್ಲ ಸೆಟ್ ಮಾಡಿ ಕಳಿಸ್ಬೇಕು.
ಮೂರ್ತಿ ಅಣ್ಣನಾ?
DCP sir, ನಾನು ಇಲ್ಲಿ AMC ಹೋಗಿ ಬಂದಿದ್ದೆ ಸರ್. ನೆಕ್ಸ್ಟ್ ಒಂದು ಬನ್ನೇರುಘಟ್ಟ ಸ್ಟೇಷನ್ ಒಂದು ಕ್ಯಾಮ್ರಾ ನೋಡೋಕೆ ಅಷ್ಟರೊಳಗೆ ಮತ್ತೆ ಇನ್ಸ್ಪೆಕ್ಟರ್ ಫೋನ್ ಮಾಡಿ ಈ ಥರ ಒಂದು ಮಾಹಿತಿ ಇದೆ, ಕನ್ಸಲ್ಟೆನ್ಸಿ
ಚಾಕು ಭಾಗ ಅಲ್ಲೇ ಕತ್ತಲೆ ಇದೆ. ಚಾಕು ಏನೋ ಈ ಅಪ್ಡೇಟ್ ಬೇರೆ ಕೊಡ್ತಾ ಇದ್ದಾರೆ.
ನಾವು
ನಿನ್ನೆ ಓಟಾಗಿದ್ದು ವಿಡಿಯೋ ಅಂತ.
ಅದನ್ನು
ಏನು ಕುತ್ಕೊಂಡಪ್ಪಿ?
ಇದು ಇವರೇ
ಸರ್
ನಿಮ್ಮದು ಕರ್ಕೊಂಬರ್ತಾರೆ. ಒಬ್ಬನೇ ಡ್ರೈವರು, ಒಬ್ಬನೇ ಹುಡುಗ. AMC college.
Sir, details ಇದೆ ಸರ್, ಹೇಳ್ರಿ ಸರ್. ನಮ್ಮ DCP station ಬಂದಿದೆ ಸರ್.
ಹಲೋ ಹಲೋ.
bangaluru ನಗರದ ಹುಳಿಮಾವು ಪೊಲೀಸ್ ಸ್ಟೇಷನ್ ಜುರಿಸ್ಡಿಕ್ಷನಲ್ಲಿ ಒಬ್ಬ ಅಪ್ರಾಪ್ತ ಬಾಲಕ ಒಬ್ಬರು ಟ್ಯೂಷನ್ಗೆ ಹೋಗಿಬಿಟ್ಟು ವಾಪಸ್ ಬಂದಿಲ್ಲ ಅಂತ ಅವರು ಪೋಷಕರು ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಆವಾಗ ಒಂದು ಮಿಸ್ಸಿಂಗ್ ಕೇಸ್ ಒಂದು ರಿಜಿಸ್ಟರ್ ಮಾಡಿ ಡೀಟೇಲ್ಸ್ ಎಲ್ಲ ಕೇಳಿದ್ದೀವಿ. ಡೀಟೇಲ್ಸ್ ಸ್ವಲ್ಪ ಕೊಟ್ಟಿದ್ದಾರೆ. ಅವರು ಎಲ್ಲಿ ಓದ್ತಾ ಇದ್ದಾರೆ ಮತ್ತು ಎಲ್ಲಿ ಟ್ಯೂಷನ್ಗೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಟ್ಯೂಷನ್ಗೆ ಹೋಗಿ ಬರುವಾಗ ಟ್ಯೂಷನ್ಗೆ ಹೋಗಿ ಮತ್ತೆ ವಾಪಸ್ ಬಂದಿಲ್ಲ ಅಂತ ಹೇಳ್ತಾರೆ. ಸೊ ಅದಾದ ನಂತರ ನಾವು ಆ ಕೇಸ್ ಏನೋ ಎಂಕ್ವೈರಿ ಮಾಡ್ತಾಯಿದ್ದು. ಇನ್ವೆಸ್ಟಿಗೇಷನ್ ಮಾಡೋ ಸಮಯದಲ್ಲಿ ಇವತ್ತು ಮಧ್ಯಾಹ್ನ ಮೇಲೆ ಇಲ್ಲಿ ಈ ಬನ್ನೇರುಘಟ್ಟೆಯಿಂದ ಕಗ್ಗಲಿಪುರ ಹೋಗುವ ರಸ್ತೆಯಲ್ಲಿ ಒಂದು ಅಪ್ರಾಪ್ತ ಬಾಲಕನ ಮರ್ಡರ್ ಮಾಡಿ ಸುಟ್ಟಿದ್ದಾರಂತ ಮಾಹಿತಿ ನಮ್ಮ ಈ ಬನ್ನೇರುಘಟ್ಟ ಪೊಲೀಸ್ ಸ್ಟೇಷನ್ಗೆ ಬರುತ್ತೆ. ಬನ್ನೇರುಘಟ್ಟ ಇನ್ಸ್ಪೆಕ್ಟ್ರು ಮತ್ತು ಅವ್ರ ಸ್ಟಾಫ್ ಹೋಗಿಬಿಟ್ಟು ಅಲ್ಲಿ ಸ್ಪಾಟ್ ನೋಡಿದ ನಂತರ ಮತ್ತೆ ಈ ಸಿಟಿನಲ್ಲಿ ಏನಾದರೂ ಮಿಸ್ಸಿಂಗು ಯಾರಂತ ಏನಾದರೂ ಘಟನೆ ಆಗಿದೆ ಅಂತ ಹೇಳಿದಾಗ ನಮಗೆ ಇಮ್ಮಿಡಿಯೇಟ್ಲಿ ಗೊತ್ತಾಗುತ್ತೆ. ಗೊತ್ತಾದ ನಂತರ ಅವ್ರ ಜೊತೆ ಮಾತಾಡಿ ನಾವು ಸ್ವಲ್ಪ ಚೆಕ್ ಮಾಡಿದ್ದೀವಿ. ಅವ್ರು ಏನು ನಿನ್ನೆ ಸಾಯಂಕಾಲ ಹೋಗೋ ಸಮಯದಲ್ಲಿ ಯಾವ ಥರ ಬಟ್ಟೆ ಹಾಕ್ಕೊಂಡಿದ್ದಾರೆ ಅಂತ ಚೆಕ್ ಮಾಡಿ ಆ ಫೋಟೋ ತರಿಸ್ಕೊಂಡು ಕನ್ಫರ್ಮ್ ಮಾಡಿದ್ದೀವಿ. ಅದು ಅದೇ ಬಾಲಕನ ಮರ್ಡರ್ ಮಾಡಿದಂಗೆ ಗೊತ್ತಾದ ಮೇಲೆ ನಾವು ನಮ್ಮ DCP, ನಮ್ಮ ಹುಳಿಮಾವು ಇನ್ಸ್ಪೆಕ್ಟರು ಸ್ಟಾಫು ನಾವೆಲ್ಲ ಇಲ್ಲಿ ಬಂದುಬಿಟ್ಟು ಈಗ ಪ್ರೊಸೀಜರ್ ಎಲ್ಲ ಮಾಡ್ತಾಯಿದ್ದೀವಿ. ಮತ್ತು ಯಾರು ಇದರಲ್ಲಿ ಕಿಡ್ನ್ಯಾಪ್ ಮಾಡಿ ಆನಂತರ ಈಗ ಈ ಘಟನೆ ಆದ ನಂತರ ಇದು ಕಿಡ್ನ್ಯಾಪ್ ಮಾಡಿದ ಘಟನೆ ಅಂತ ಗೊತ್ತಾಗಿತ್ತು. Then ಈ ಕಿಡ್ನ್ಯಾಪ್ನಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಏನು ಮರ್ಡರ್ ಮಾಡಿದೆ ಅಂತ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಸರ್, ಏನಕ್ಕೋಸ್ಕರ ಕಿಡ್ನಾಪ್ ಮಾಡಿದ್ದು?
ನಾವು ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನಾನು ಹೇಳ್ತೇನೆ.
ಸರ್, ಪರಿಚಿತರೇ ಕಿಡ್ನಾಪ್ ಮಾಡಿರೋ ಸಾಧ್ಯತೆ ಇದೆ.
ನೀನು ಈಗ ನಾವು ಅವರು ಅಲ್ಲಿಂದ ಟ್ಯೂಷನ್ ಕಡೆಯಿಂದ ಬರುವ ಸಮಯದಿಂದ ಕಿಡ್ನ್ಯಾಪ್ ಮಾಡಿಕೊಂಡು ಹೋಗಿದ್ದಾರೆ. ಸೊ ನಾವು ಒಂದು ಸಾರಿ ಯಾರು ಅಂತ ಐಡೆಂಟಿಫೈ ಆದರೆ ಏನು ಕಾರಣಕ್ಕೆ ಮಾಡಿದ್ದಾನೆ ಅಂತ ನಾವು ಮತ್ತೆ ವಿಚಾರಣೆ ಮಾಡಿ ನಿಮಗೆ ತಿಳಿಸ್ತೀವಿ.
ಸರ್,
ಈಗ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ. ಯಾಕಂದರೆ 302 ಕನ್ವರ್ಟ್ ಮಾಡಿಕೊಂಡು ಮರ್ಡರ್ ಕೇಸ್ ಅಂತ ಕಿಡ್ನ್ಯಾಪ್ ಆ್ಯಂಡ್ ಮರ್ಡರ್ ಅಂತ ಹೇಳ್ಬಿಟ್ಟು ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ. ಸೊ ಈಗ ಅವ್ರ ಪೇರೆಂಟ್ಸ್ ಯಾಕಂದರೆ ಈ ಶಾಕಲ್ಲಿದ್ದಾರೆ ಅವರು, ಅವ್ರಿಗೆ ಏನೋ ಸ್ವಲ್ಪ ಡೀಟೇಲ್ಸ್ ಆಗಿ ಅವ್ರ ಕಡೆಯಿಂದ ತೊಗೊಳ್ತೀವಿ. ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನಮಗೆ, ನಿನ್ನೆಯಿಂದ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಬಟ್ ಸ್ವಲ್ಪ ಇನ್ವೆಸ್ಟಿಗೇಷನ್ ಇದೆ. ಒಂದು ಸಾರಿ ಇನ್ವೆಸ್ಟಿಗೇಷನ್ ಸ್ವಲ್ಪ ಇದಾದ ನಂತರ ಅಕ್ಯೂಸ್ಡು ನಾವು ಒಂದು ಸಾರಿ ಅರೆಸ್ಟ್ ಆದ ನಂತರ ಡೀಟೇಲ್ಸ್ ತೊಗೊಂಡು ತಮಗೆ ತಿಳಿಸ್ತೇವೆ.
ಸರ್, ಅಕ್ಯೂಸ್ಡ್ ಕೂಡ ನೌನ್ ಪರ್ಸನ್ ಅಂತಲೇ ಹೇಳಿ ಮಾಹಿತಿ.
ಇದು ಚೆಕ್ ಅದೇ ಮಾಡ್ತಾಯಿದ್ದೀವಿ ನಾವು, ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಅದು ನೋನ್ ಪರ್ಸನ್ ಇದೆ ಅಂತ ನಾವು ನೋಡ್ತಾ ಇದ್ದೀವಿ. ಯಾಕಂದರೆ ಐಡೆಂಟಿಫೈ ಮೀನು ನೋನ್ ಮೀನು ಹುಡುಗ ಯಾರಂತ ಗೊತ್ತು ಮಾಡ್ಕೊಂಡು ಹೋಗ್ಬೇಕಾದ್ರೆ ಮಗು ಯಾರ ಪೋಷಕರು ಯಾರು ಗೊತ್ತೇ ಇರುತ್ತೆ.
Have come from Christ School ICSE. He was our student studying in 8th standard. We all join in the pain, the loss of the family and everyone. We pray for the soul and also join in the sorrow of the family. And Mr. Was a nice child who was very much enthusiastic and studying well. But this is quite unfortunate, and there are no words to express the sorrow that we hold today. The whole school is decided to mourn this whole day. We have not taken any class today. We will be talking to children about the awareness that we have to take, because the children should be aware of all these strangers and even the people, the cruel faces of the even non-people. So we have decided today to mourn the whole day for all the children, and then we will be making awareness to them for taking safety as priority, because whoever comes to them, they should not be going behind, and they should be always being connected with the parents and always communicating with the parents, and always if there is any emergency, they should be able to alert themselves and also to the right people, so that some of the casualties can be avoided. We conscientize all the children in our school today. There are no class today. We are taking the day as a day of awareness and mourning. So we have instructed all the teachers not to take any class. They'll be going to class and they'll be giving the awareness to children from small standard to high standard about the importance of making safety as the priority over everything. So we join in the pain of everyone, And pray for the departed soul and also praying for the family. It's a very unfortunate thing, very brutal way of.
Nishchit ಅವರ ಫಾದರ್ ಅವರ ಸಿಸ್ಟರ್ ಹಸ್ಬೆಂಡ್, ಅಂದರೆ ಭಾವ ಮಾತಾಡೋದು. ನಿಶ್ಚಿತ್ತು ಅವತ್ತು ಟ್ಯೂಷನ್ನಿಂದ 7:30ಗೆ ಡೈಲಿ ಬರ್ತಿದ್ದ ಅವನು ಮನೆಗೆ. ಆಲ್ಮೋಸ್ಟ್ 7:45ಗೆ ಬಂದ್ಬಿಡೋನು. ಬಟ್ ಅವತ್ತು 8 ಗಂಟೆ ಆದರೂ ಮನೆಗೆ ಬಂದಿಲ್ಲ. ಸೊ ಆವಾಗ ಟ್ಯೂಷನ್ ಟೀಚರಿಗೆ ಫೋನ್ ಮಾಡಿ ವಿಚಾರಿಸಿದಾಗ 7:30ಗೆ ಮಕ್ಕಳು ಹೊರಟರು ಅಂತ ಹೇಳಿದ್ರು. ವಾಚ್ಮ್ಯಾನ್ ಎಲ್ಲ ಕೇಳಿದ್ವಿ ಅಲ್ಲಿ ಫ್ಯಾಮಿಲಿ ಪಾರ್ಕ್ ಎದುರುಗಡೆ ಎಲ್ಲ ನೋಡಿ ವಾಚ್ಮ್ಯಾನ್ ಕೇಳಿದಾಗ ಅವ್ರು ಯಾರೋ ಬೈಕಲ್ಲಿ ಕೂರಿಸ್ಕೊಂಡು ಹೋದರು ಅಂತ ಹೇಳಿದ್ರು. ಸೊ ನಾವು ಆಗ ಇಮಿಡಿಯೇಟ್ಲಿ ಹುಳಿಮಾವು ಪೊಲೀಸ್ ಸ್ಟೇಷನ್ಗೆ ಹೋದ್ವಿ. 8:30ಗೆ ಹುಳಿಮಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ FIRಗೆ ರೆಡಿ ಮಾಡ್ತಾ ಇದ್ವಿ. FIR ready ಮಾಡಿಸಿದ್ವಿ, ಈ ಥರ ಮಿಸ್ಸಿಂಗ್ ಕೇಸ್ ಆಗಿದೆ, ಯಾರೋ ಕೂರಿಸ್ಕೊಂಡು ಬೈಕಲ್ಲಿ ಹೋಗಿದ್ದಾರೆ ಅಂತ. ಹುಳಿಮಾವು ಪೊಲೀಸರು FIR register ಮಾಡಿದ್ರು. ಬಟ್ ನೆಕ್ಸ್ಟ್ ಡೇ ನಾವು ಬೆಳಗ್ಗೆ 8 ಗಂಟೆಯಿಂದ CCTV Hunt ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ ಟ್ಯೂಷನ್ ಜಾಗದಿಂದ ಸ್ಟಾರ್ಟ್ ಮಾಡ್ಕೊಂಡು ಬಂದ್ವಿ. ಸೊ ಅವಾಗ ನಮಗೆ ಸ್ವಲ್ಪ ಟ್ಯೂಷನ್ ಬಿಟ್ಟಿದ್ದು ಗೊತ್ತಾಯಿತು. ಆಮೇಲೆ ಒಂದು ಬೈಕಲ್ಲಿ, ಪಲ್ಸರ್ ಬೈಕಲ್ಲಿ ಅವ್ರನ್ನ ಕೂರಿಸ್ಕೊಂಡು ಈ ಕಡೆ ರಾಘವೇಂದ್ರ ಸ್ವಾಮಿ ಟೆಂಪಲ್ ಹುಳಿಮಾವು ಕಡೆ ಹೋಗಾಗ ಫುಟೇಜ್ ಸಿಕ್ತು. ಸೊ ನಾವು ಅಷ್ಟೊತ್ತಿಗೆ ಅವರು ರಾತ್ರಿ 1:30 2 ಮುಂಜಾನೆ ಮೆಸೇಜ್ ಮಾಡ್ತಿದ್ರು. ಈ ಥರ ಹಿಂದಿಯಲ್ಲಿ ಟೈಪ್ ಮಾಡ್ತಾಯಿದ್ರು, ನಮಗೆ ದುಡ್ಡು ಬೇಕು, ನಿಮ್ಮ ಮಗ ನನ್ನ ಹತ್ರ ಇದ್ದಾನೆ, ಸುರಕ್ಷಿತ ಆಗಿದ್ದಾನೆ, ದುಡ್ಡು ಕೊಡಿ, ಒಬ್ಬರೇ ಬರಬೇಕು ನೀವು ಅಂತ ಅವ್ರ ಮದರ್ಗೆ ಮೆಸೇಜ್ ಮಾಡ್ತಿದ್ದ ಅವ್ನು ಡೈರೆಕ್ಟಾಗಿ. ಸೊ ಅದು ಹಿಂದಿಯಲ್ಲಿತ್ತು. ಸೊ ನಾವು ಇಂಗ್ಲೀಷ್ ಇದು ವಾಯ್ಸ್ ಮೆಸೇಜ್ ಎಲ್ಲ ಕಳಿಸಿ ಮಗು ಜೊತೆ ಮಾತಾಡಿಸಿ ಅಂದಾಗ ಅವನು ಇಲ್ಲ ಆಗಲ್ಲ, ನೀವು ಇದು ಕಳಿಸಿ ಅಂತ ಹೇಳಿದ್ರು. ಮತ್ತು ನಾವು 8 ಗಂಟೆ, ಅವನು 9 ಗಂಟೆ ಗುರುವಾರ ಬೆಳಗ್ಗೆ 9 ಗಂಟೆಗೆ ಫಂಡ್ಸ್ ರೆಡಿ ಮಾಡಿ ನಾನು ಮೆಸೇಜ್ ಹಾಕ್ತೀನಿ, ಆ ಲೊಕೇಶನ್ಗೆ ಬನ್ನಿ ಅಂತ ಹೇಳಿದೆ. ಸೊ ಅವರು ನಾವು CCTV footage ಮಾಡಿದಾಗ ಅವ್ರಿಗೆ ಹಾಕಿದ್ರು, ಮೆಸೇಜ್ ಹಾಕಿದ್ರು, ಈ ಥರ 5 ಲಕ್ಷ ತಗೊಂಡು ಇದು JP Nagar metro, Yelachenahalli metro ಹತ್ರ ಬರೋಕ್ಕೆ ಹೇಳಿದ್ರು 11, 11:15. ಸೊ ಇವರು ಅದು ಕ್ಯಾಶ್ದು ಫೋಟೋ ಕಳ್ಸೋಕೆ ಹೇಳಿದ್ದ. ವಾಟ್ಸಪ್ಪಿಂದಾನೇ ಎಲ್ಲ ಚಾಟ್ ಮಾಡ್ತಿದ್ದ, ಫೋನ್ ಮಾಡಿದ್ರೆ ಹೋಗ್ತಿರ್ಲಿಲ್ಲ. ಸೊ ಅವನು ಕ್ಯಾಶ್ ತೊಗೊಂಡು ರೆಡಿ ಹೋಗಿದ್ರು ಅಲ್ಲಿಗೆ. ಸೊ ಇಲ್ಲಿ ಒಂದು ಲೇಡಿ ಕಾನ್ಸ್ಟೇಬಲ್ ಜೊತೆ ಇವರು ಹೋದ್ರು ನಮ್ಮ ಅಕ್ಕ ಅಂತ ಹೇಳ್ಕೊಂಡು. ಬಟ್ ಅವನು ಆಲ್ರೆಡಿ ಅವರಿಗೆ ನೀವು ಪೊಲೀಸ್ ಜೊತೆ ಬಂದಿರಂತ 3-4 ಲೊಕೇಶನ್ ಚೇಂಜ್ ಮಾಡಿದ್ರು. ಕೊನೆಗೆ ಅವರು ಇಲ್ಲ ನೀವು ಪೊಲೀಸ್ ಜೊತೆ ಬಂದಿದ್ದೀರಾ ಈಗ ಬೇಡ ಅಂತ ಹೇಳಿ 5 ಗಂಟೆ ಮೇಲೆ ಬನ್ನಿ ಅಂತ ಮತ್ತೆ ಮೆಸೇಜ್ ಹಾಕಿದ್ರು. ಸೊ ಇವರು 5 ಗಂಟೆ ಆಯಿತು ಕಾಯ್ತಾ ಇದ್ರು, ಏನು ಮೆಸೇಜ್ ಬರಲಿಲ್ಲ. ಆಮೇಲೆ 6 ಗಂಟೆಗೆ ವೇಗ ಸಿಟಿಗೆ ಬನ್ನಿ ಅಂತ ಹೇಳಿದ್ರು. ವೇಗ ಸಿಟಿ ಇಬ್ಬರು ಒಬ್ಬರೇ ಬರಬೇಕು, ಅಂತ ಹೇಳಿದಾಗ, ಬಟ್ ಇವರು ಪೊಲೀಸ್ಗೆ ಎಲ್ಲ ಇನ್ಫಾರ್ಮ್ ಮಾಡಿದಾಗ ಅವರು ಆಲ್ರೆಡಿ ಎಲ್ಲ ಅಲ್ಲಿ ಇದು ಮಾಡಿದರು. ಸೊ 6 ಗಂಟೆ 6:30ಗೆ ಆಟೋ ಬಂತು, ಅದರಲ್ಲಿ ಕೂತ್ಕೊಂಡು ಬ್ಯಾಗ್ ತೊಗೊಂಡು ಹೊರಟರು. ಬಟ್ ನಮಗೆ ಏನಂದರೆ ಒಂದು ಆಲ್ಮೋಸ್ಟ್ ಒಂದು 8 ಗಂಟೆ ಅಷ್ಟೊತ್ತಿಗೆ ಬನ್ನೇರುಘಟ್ಟ ಪೊಲೀಸ್ ಸ್ಟೇಷನಿಂದ ಒಂದು ಕಾಲ್ ಬಂತು, ಈ ಥರ ಒಂದು CCTV footage ಸಿಕ್ಕಿದೆ, ಬನ್ನಿ ಇಲ್ಲ ಅರ್ಜೆಂಟಾಗಿ ಅಂತ ಫಾದರಿಗೆ ಫೋನ್ ಮಾಡಿದ್ರು. ಸೊ ನಾವೆಲ್ಲ ಹೊರಟ್ವಿ ಅಲ್ಲಿಗೆ. ಅಲ್ಲಿ ಹೊರಟಾಗ ಅವರು ಕಗ್ಗಲಿಪುರ ಫಾರೆಸ್ಟಿಗೆ ಕರ್ಕೊಂಡು ಹೋದರು. ಸೊ ಅಲ್ಲಿ ಬಾಡಿ ನಮಗೆ ಐಡೆಂಟಿಫೈ ಮಾಡೋಕ್ಕೆ ಹೇಳಿದ್ರು. ಅದು ಒಂದು ಗುಟ್ಟಗಾಡು ಮೇಲೆ ಹೋಗಿ ಐಡೆಂಟಿಫೈ ಮಾಡಿದಾಗ ಅವ್ರದ್ದೇ ಅಂತ ಬಾಡಿ ಗೊತ್ತಾಯ್ತು ನಮಗೆ. ಆವಾಗ 5 ಲಕ್ಷ ಡಿಮ್ಯಾಂಡ್ ಹೇಳಿದರು. ನಾವು ರೆಡಿ ಇದ್ವಿ, ಎಲ್ಲ ಕ್ಯಾಶ್ ಎಲ್ಲ ತಗೊಂಡು ರೆಡಿ ಇದ್ವಿ. 5 ಲಕ್ಷ ಕೊಡ್ತೀವಿ, ಬಿಟ್ಬಿಡಿ ಅವ್ರಿಗೆ, ಹುಡುಗನ ಜೊತೆ ಮಾತಾಡಿಸಿ ಅಂತ ಹೇಳಿದ್ವಿ. ಅವನು ಹುಡುಗ ಪಾಪ ಅಷ್ಟು ಮಾತಾಡೋನಲ್ಲ, ಅವನು ಒಳ್ಳೆ, ತುಂಬ ಒಳ್ಳೆ, ಇಲ್ಲಿ ಫ್ಯಾಮಿಲಿ ಜೊತೆ ಇಲ್ಲಿ ತುಂಬ ಸಾಫ್ಟ್ ನೇಚರ್ ಮನುಷ್ಯ ಹುಡುಗ ಅವನು. ಯಾರ ಜೊತೆ ಅಷ್ಟು ಮಿಂಗಲ್ ಆಗ್ತಿರ್ಲಿಲ್ಲ. ಅವನ ಕೆಲಸ ಟ್ಯೂಷನ್ ಆಯಿತು, ಮನೆಗೆ ಬರ್ತಿದ್ದ. ಬಟ್ ಇವರು ಈಗ ಬಂತಿರೋ ನೀವು ಪ್ರಕಾರ ಯಾರೋ ಗೊತ್ತಿರೋರು ಕರ್ಕೊಂಡು ಹೋದ್ರು. ಯಾಕಂದ್ರೆ ಅವನು ಡೈರೆಕ್ಟಾಗಿ ಹತ್ತು ಅಂದಾಗ ಅವನು ಹತ್ಕೊಂಡು ಬೈಕಲ್ಲಿ ಹೋಗಿದ್ದಾನೆ. ಸೊ ಇಲ್ಲಾಂದ್ರೆ ಯೂಶುವಲ್ ಆಗಿ ಯಾರು ಕರೆದ್ರು ಹೋಗಲ್ಲ ಅಷ್ಟು ಈಸಿಯಾಗಿ. ಬಟ್ ಅವರು 5 ಲಕ್ಷ ಡಿಮ್ಯಾಂಡ್ ಇಟ್ಟಿದ್ರಿಂದ ಇವರೆಲ್ಲ ರೆಡಿ ಮಾಡಿ ಕೊಡೋಕ್ಕೆ ನಾವು ವೇಗ ಸಿಟಿಗೆ ತೊಗೊಂಬನ್ನಿ ಅಂತ 5 ಲಕ್ಷ ಬ್ಯಾಗಲ್ಲಿ ಇಟ್ಕೊಂಡು ಹೋಗಿ ಹೋದರು. ಸೊ ಅಲ್ಲಿ ಎಲ್ಲ ಒಂದು 2-3 ಲೊಕೇಶನ್ ಮೇಲೆ ಡಸ್ಟ್ಬಿನಲ್ಲಿ ಹಾಕಿ ಅಂತ ಹೇಳಿದ್ರಂತೆ, ಮೆಸೇಜ್ ಹಾಕಿದ್ರಂತೆ. ಸೊ ಆ ಡಸ್ಟ್ಬಿನಲ್ಲಿ ಹಾಕಿ ನೀವು ಹೋಗಿ ಅಂದ್ರಂತೆ. ಅವ್ರು ಹೋದಾಗ ಯಾರೋ ಒಬ್ಬ ಬಂದು ಎತ್ಕೊಂಡಾಗ ಪೊಲೀಸವರು ಇಟ್ಕೊಂಡ್ರು ಅಲ್ಲಿಂದ. ಸೊ ಅವರು ಏನಂದ್ರೆ ಈ ಡ್ರೈವ್ you ಆ್ಯಪಿಂದ ಡ್ರೈವರ್ ಬುಕ್ ಮಾಡ್ತಿದ್ರು ಅವರಿಗೆ. ಸೊ ಡ್ರೈವ್ you ಆ್ಯಪಲ್ಲಿ ರಿಜಿಸ್ಟರ್ಡ್ ಡ್ರೈವರ್ಸು ಇರ್ತಾರೆ. ಸೊ ಇದು ಒಂದೆರಡು ಸರಿ ಅವನು ಬಂದಿದ್ದಂತೆ. ಸೊ ಅವನೇನು ಮಾಡಿದ್ದಾನೆ, ನಂಬರ್ ಕೊಟ್ಟು ನನಗೆ ಹೇಳಿ ನಾನು ಎಲ್ಲಿ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ ಅಂತ ನಂಬರ್ ಕೊಟ್ಟಿದ್ದಾರೆ ಅವ್ರ ಮಿಸ್ಸಸ್ಗೆ. ಸೊ ಅವರು ಈಗ ನಮ್ಗೆ ಫ್ಲಾಶ್ ಆಗ್ತಿರೋದು ಅವರು ನಂಬರ್ ಅವರು ತಗೊಂಡು ಅವ್ರ ಜೊತೆ ಮಾತಾಡಿ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗ್ತಿದ್ದಂತ ಅವನು. ಸೊ ಈಗ ಅವನ್ಗೆ ನೋಡಿದ ಇವರು ಎಲ್ಲ ತಿಳ್ಕೊಂಡಿದ್ದಾನೆ ಇವರು ಹೆಂಗೆ ಏನು ಅಂತ. ಸೊ ಇಲ್ಲಿ ಪರಿಚಯ ಇರೋದ್ರಿಂದ ಅವನು ಕರ್ಕೊಂಡು ಏನೋ ಹೇಳಿ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅಷ್ಟೇ. ಅದು ಬಿಟ್ಟರೆ ಅದು ನಮಗೆ ಇದುವರೆಗೂ ಐಡಿಯಾ ಇರಲಿಲ್ಲ. ಪೊಲೀಸ್ ಇನ್ವೆಸ್ಟಿಗೇಷನ್ ಆದಾಗ ನಮ್ಗೆ ಗೊತ್ತಾಯ್ತು ಈ ಥರ ಅವ್ನ ಡ್ರೈವರು ಮಾಡಿದ್ದು ಅಂತ. ಅಲ್ಲಿವರೆಗೂ ನಮ್ಗೆ ಕ್ಲೂ ಇರಲಿಲ್ಲ. ಬಟ್ ಏನು ಅನ್ಕೊಂಡಿದ್ರೆ ಯಾರೋ ಪರಿಚಯದವರೇ ಮಾಡಿರೋದು ಇದು, ಕರ್ಕೊಂಡು ಹೋಗಿರೋದು ಅಂತ.
ಅವ್ನು ಎಷ್ಟು ತಿಂಗಳಿಂದ ಬರ್ತಾ ಇದ್ದ, ಹೋಗ್ತಾ ಇದ್ದ ಅವನು ಆ ಡ್ರೈವರು?
ಯಾರು ಇಲ್ಲ, ಡ್ರೈವರು ಫಸ್ಟ್ ಒಂದು 2-3 ಟ್ರಿಪ್ ಬಂದಿದ್ದ ಡ್ರೈವ್ you ಆ್ಯಪಿಂದ ರಿಜಿಸ್ಟರ್ ಮಾಡಿದಾಗ. ಸೊ ಇಲ್ಲೇ ಶಾರ್ಟ್ ಇಲ್ಲೇ ಕರ್ಕೊಂಡು ಹೋಗೋದು ಅವ್ರಿಗೆ, ಯಾಕಂದ್ರೆ ಅವ್ರದ್ದೇ ಕಾರ್ ಇತ್ತಲ್ಲ. ಸೊ ಕರ್ಕೊಂಡೋಗಿ ವಾಪಸ್ ಕರ್ಕೊಂಡು ವೇಗನಾರ್ ಇದು ಸಣ್ಣದು ಮಾರುತಿ ಜನ, ಅದು ಕರ್ಕೊಂಡು ಹೋಗ್ತಿದ್ದ.
ಯಾವ ಕಾರ್ ಇತ್ತು ಅವ್ರದ್ದು?
ಬಟ್ ಆಮೇಲೆ ಅವನು ನಂಬರ್ ಶೇರ್ ಮಾಡಿ ನಿಮ್ಗೆ ಯಾರಾದ್ರೂ ಅರ್ಜೆಂಟ್ ಹೋಗ್ಬೇಕಾದ್ರೆ ಹೇಳಿ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ನಂಬರ್ ಶೇರ್ ಮಾಡಿದ್ನಂತೆ. ಸೊ ಅದು ಅವರು ಅವಾಗವಾಗ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಊರಿಗೆಲ್ಲ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗೋರು ಅವನು. ಸೊ ಈಗ ನಮಗೆ ಬೆಳಗ್ಗೆ ನ್ಯೂಸ್ ಗೊತ್ತಾ ನೋಡಿದ ಮೇಲೆ ಗೊತ್ತಾಯ್ತು ನಮಗೆ ಅವನೇ ಅಂತ ಕನ್ಫರ್ಮ್ ಆಯಿತು.
ಸರ್, ಈಗ ಊರು ಯಾವ ಊರು ತಂದೆ ಅವ್ರದ್ದು?
ಇವು ಸರ್ಜಾಪುರ ಹತ್ರ ಗೋಪ್ಸಂದ್ರ ಅಂತ.
ಚಂದಾಪುರ, ಸರ್ಜಾಪುರ?
ಸರ್ಜಾಪುರ ಹತ್ರ ಗೋಪ್ಸಂದ್ರ ವಿಲೇಜ್, ಆ ಊರವರು.
ಗೋಪಸಂದ್ರ ಇದೆ. ಈಗ ಮಣ್ಣಲ್ಲಿ ಬಾಡಿ ಎಲ್ಲಾಗುತ್ತೆ.
ಹಾಂ, ಅಲ್ಲಿ ಹೋಗ್ತೀವಿ.
ನಿಮ್ಮ ಹೆಸರು?
ಜೈಪಾಲ್ ಅಂತ.